ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ನಾವು ಕಳ್ಳರನ್ನು ಯಾವ ರೀತಿಯಾಗಿ ಹಿಡಿಯೋ ಹಿಡಿಯೋದು? ಈಗ ನಮ್ಮ ಕಳ್ಳರನ್ನ, ನಮ್ಮ ವಸ್ತುಗಳನ್ನ ಯಾರೋ ಕದ್ದುಬಿಟ್ಟಿರ್ತಾರೆ, ಯಾರೋ ನಮ್ಮ ವಸ್ತುಗಳನ್ನ ಕದ್ದಿರ್ತಾರೆ. ಏನೋ ಒಂದು ರೀತಿ ಎಷ್ಟೋ ಜನ ಕೇಳ್ತೀರಾ, ಯಾರೋ ನಮ್ಮದು ಆಸ್ತಿ ಪತ್ರ ಕದ್ದುಬಿಟ್ಟಿದ್ದಾರೆ ಅಂತ ಕೇಳ್ತೀರಾ, ಮತ್ತು ನಮ್ಮ ಫೈಲ್ಗಳನ್ನ ಎತ್ಬಿಟ್ಟಿದ್ದಾರೆ, ಅಂಜನಾ ನೋಡಬೇಕು, ಆ ಥರ ಈ ಥರ ಅಂತ ಕೇಳ್ತೀರಾ. ಅಂಥವ್ರಿಗೆ ನೀವೇ ಒಂದು ಮಂತ್ರನ ಸಾಧನೆ ಮಾಡಿಕೊಂಡ್ರೆ ಯಾವ ರೀತಿಯಾಗಿ ಅವ್ರನ್ನ ನಾವು ಕಂಡುಹಿಡಿಯೋದು ಅನ್ನೋದು ನಿಮಗೆ ನಾನು ಈ ದಿವಸ ಹೇಳ್ತೀನಿ. ಈ ಮಂತ್ರನ ನೀವು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡ್ಕೊಳ್ಬೇಕಾಗಿರೋದು ಗ್ರಹಣ, ಸೂರ್ಯಗ್ರಹಣ, ಚಂದ್ರಗ್ರಹಣ ಗ್ರಹಣದಲ್ಲಿ. ಮತ್ತು ಈ ಮಂತ್ರನ ನೀವು ನೀರಿನಲ್ಲಿ ಕುತ್ಕೊಂಡು ಮಂತ್ರನ ಜಪ ಮಾಡಬೇಕು. ನೀವು ನೀರಿನಲ್ಲಿ ಕುತ್ಕೊಂಡು ನೂರೆಂಟು ಸತಿ ನೀವು ನೂರನೇ ನೀರಿನಲ್ಲಿ ಕುತ್ಕೊಂಡು ನೂರೆಂಟು ಸತಿ ಜಪ ಮಾಡಬೇಕು. ಜಪ ಮಾಡಿ ಸಿದ್ಧಿ ಮಾಡ್ಕೋಬೇಕು. ಇದನ್ನು ಸಿದ್ಧಿ ಆದ ನಂತರ ಈ ಕ್ರಮವನ್ನು ನೀವು ಮಾಡಬೇಕು. ಈ ಈ ಮಂತ್ರದಿಂದ ನೀವು ಯಾರ ಮೇಲೆ ನಿಮಗೆ ಗುಮಾನಿ ಐತೆ ಅಂದರೆ ಅವ್ರ ಮೇಲೆ ಅನುಮಾನ ಇದೆಯೋ ಅಂಥವ್ರ ಮೇಲೆ ಒಂದು ಚೀಟಿಯಲ್ಲಿ ನೀವು ಅವರ ಹೆಸರು ಬರಿಬೇಕು. ಬರೆದು ಆ ಚೀಟಿನ ಅದನ್ನು ಚೀಟಿಯನ್ನು ನೀವು ಒಂದು ಎಣ್ಣೆಯಲ್ಲಿ ಅದ್ದಬೇಕು. ಎಣ್ಣೆಯಲ್ಲಿ ಅದ್ಬಿಟ್ಟು ಯಾವುದನ್ನ ಒಂದು ಎಣ್ಣೆ ಒಳಗೆ ಅದ್ಬಿಟ್ಟು, ಅದು ಇಲ್ಲಾಂದರೆ ಇದು ಎಳ್ಳು ಎಣ್ಣೆಲ್ಲ ಅದ್ಬಿಡಿ. ಎಳ್ಳೆಣ್ಣೆಯಲ್ಲಿ ಅವ್ರ ಹೆಸರು ಬ ಮುಂಚಿತವಾಗಿ ಒಂದು ವೈಟ್ ಪೇಪರ್ ತಗೊಳ್ಳಿ. ವೈಟ್ ಪೇಪರ್ ಮೇಲೆ ನಿಮ್ಗೆ ಯಾರ ಮೇಲೆ ಡೌಟ್ ಇದೆಯೋ ಒಂದು ಹೆಸರು ಬರೀರಿ. ಎರಡು ಮೂರು ಬರೆದುಬಿಟ್ರೆ ಯಾರು ಅನ್ನೋದು ನಿಮ್ಗೆ ಗೊತ್ತಿರೋದಿಲ್ಲ. ಅದರಿಂದ ಒಂದು ವೈಟ್ ಪೇಪರ್ ಮೇಲೆ ಯಾರ ಮೇಲೆ ನಿಮ್ಗೆ ಡೌಟ್ ಬರುತ್ತೋ, ಏನೋ ನಿಮ್ಮ ಮನೆಯಲ್ಲಿ ಕದ್ದು ಬಿಟ್ಟಿರ್ತಾರೆ, ಎತ್ಕೊಂಡು ಹೋಗ್ಬಿಟ್ಟಿರ್ತಾರೆ, ಏನೋ ಒಂದು ಮಾಡಿರ್ತಾರಲ್ಲ, ಅಂಥವ್ರ ಮೇಲೆ ಡೌಟ್ ಬಂದಾಗ ಅವ್ರ ಹೆಸರನ್ನು ಬರೆದ್ಬಿಟ್ಟು ಆ ಹೆಸರು ವೈಟ್ ಪೇಪರ್ನಲ್ಲಿ ಬರೆದ್ಬಿಟ್ಟು ಆಮೇಲೆ ನೀವು ಆ ಚೀಟಿನ ಒಂದು ಎಣ್ಣೆನೆಲ್ಲ ಅದ್ದಿ, ಎಣ್ಣೆ ಅಂದರೆ ಒಂದು ಎಳ್ಳೆಣ್ಣೆನೆಲ್ಲ ಯಾವುದ್ರಲ್ಲನ ಅಜ್ಜಿಬಿಡಿ. ಅಜ್ಜಿಬಿಟ್ಟು ಅದ್ದಿ ಅದನ್ನು ಅದನ್ನು ಏನು ಮಾಡ್ತೀರಾ, ಒಂದು ಸುರುಳಿ ಸುತ್ತಬಿಟ್ಟು ಒಂದು ಬ್ರಹ್ಮದಂಡಿ ಗಿಡಕ್ಕೆ ಕಟ್ಟಬೇಕು. ಕಟ್ಟಿಬಿಟ್ಟು ಪೂಜೆ ಮಾಡಬೇಕು, ಪೂಜಿಸಬೇಕು. ಮತ್ತು ಮತ್ತು ಅದನ್ನು ನೀವು ಪೂಜಿಸಬೇಕು. ಅದನ್ನು ಪೂಜಿಸ್ಬಿಟ್ಟು ಆ ಬ್ರಹ್ಮದಂಡೆ ಗಿಡಕ್ಕೆ ಆ ಚೀಟಿನ ಕಟ್ಟಬೇಕು. ಮೂರು ದಿನ ಮೂರು ದಿನ ಕಟ್ಟಿಬಿಟ್ಟು ಅದಕ್ಕೆ ನೀವು ಮೂರು ದಿನ ಮಂತ್ರವನ್ನು ಮಂತ್ರಿ ಒಂಬತ್ತು ಸ ಒಂಬತ್ತು ಸಾರಿ ಆ ಒಂಬತ್ತು ದಿವಸ ಆದಮೇಲೆ ನೀವು ಅದನ್ನು ಚೀಟಿನ ಬ್ರಹ್ಮದಂಡೆ ಗಿಡಕ್ಕೆ ಆ ಚೀಟಿನ ಕಟ್ಬಿಟ್ಟು ಮಂತ್ರನಲ್ಲೇ ಜಪಿಸ್ಬೇಕು. ಜಪಿಸ್ಬಿಟ್ಟು ಒಂಬತ್ತು ದಿವಸ ಆದಮೇಲೆ ನೀವು ಆ ಗಿಡನ ಕಿತ್ಕೊಂಡು ಬರಬೇಕು. ಆ ಗಿಡ ಚೀಟಿ ಎಲ್ಲ ಕಿತ್ಕೊಂಡು ಬರಬೇಕು. ಕಿಡಕ ಕಿತ್ಕೊಂಡು ಬಂದಾದ ನಂತರ ಅದಕ್ಕೆ ನೀವು ನೀವು ಆ ಗಿಡನ ಅದನ್ನೇನು ಮಾಡಬೇಕು ಅಂದರೆ ಗಿಡನ ಕಿತ್ಕೊಂಡು ಬಂದು ಬೆಂಕಿಯಲ್ಲಿ ಹಾಕಬೇಕು. ಬೆಂಕಿಯಲ್ಲಿ ಹಾಕಿ ಯಾರು ನಿಮ್ಮ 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 ವಸ್ತುಗಳನ್ನ ಯಾರು ಕದ್ದಿ ಇದ್ದಾರೋ ಅವರ ಹೆಸರು ಅದರಲ್ಲಿ ಸುಡೋದಿಲ್ಲ. ಅದರಲ್ಲಿ ನೀವು ಬರೆದು ಇಟ್ಟಿರ್ತೀರಲ್ಲ, ಅವರೇ ಕದ್ದಿರೋದು ಅನ್ನೋ ಸತ್ಯವಾದರೆ ಆ ಹೆಸರು ಸುಡೋದಿಲ್ಲ, ಹಂಗೆ ಇರುತ್ತೆ, ಹಂಗೆ ಇರುತ್ತೆ. ನೀವು ಆವಾಗ ಇವು ಸುಡೋದಿಲ್ಲ. ಆದರೆ ನೀವು ನೀವು ಆವಾಗ ತಿಳ್ಕೊಬೇಕು, ಇವರೇ ಕದ್ದಿದ್ದಾರೆ ಅಂತ ತಿಳ್ಕೊಬೇಕು. ನೀವು ಇವರೇ ಕದ್ದಿರೋದು ಅಂತ ನೀವು ತಿಳ್ಕೊಬೇಕು. ನೀವೇನು ಮಾಡಬೇಕು, ನೀವು ಇದನ್ನು ಮಾಡುವಾಗ ಭಾಳ ಜಾಗ್ರತೆಯಿಂದ ಮಾಡಬೇಕು, ಭಾಳ ಎಚ್ಚರಿಕೆಯಿಂದ ಮಾಡಬೇಕು. ಸುಮ್ಮನೆ ತಿಳ್ಕೊಂಡು ಅಪವಾದಗಳಿಗೆಲ್ಲ ಗುರಿ ಮಾಡೋಕ್ಕೆ ಹೋಗಬೇಡಿ. ಇದನ್ನು ತಿಳ್ಕೊಂಡು ಎಚ್ಚರಿಕೆಯಾಗಿ ಮಾಡಿ, ಇದನ್ನು ಬಹಿರಂಗ ಪಡಿಸ್ಬೇಡಿ. ಇದರಿಂದ ಭಾಳ ತೊಂದರೆಗಳು ಇದ್ದಾವೆ. ಮತ್ತು ನೀವು ಸುಮ್ಮನೆ ಇದೆಲ್ಲ ತಿಳ್ಕೊಂಡು ಮೌನವಾಗಿ ಇದನ್ನು ಮಾಡಬೇಕು ವಿನಾ ಇದನ್ನು ಅಪಪ್ರಚಾರ ಮಾಡಬಾರ್ದು. ಮಾಡಿದ್ರೆ ನಿಮಗೆ ತೊಂದರೆಗಳು ಉಂಟಾಗ್ತವೆ. ನೀವು ಮೌನವಾಗಿ ಈಗ ನಮ್ಮ ಮನಸ್ಸಿಗೆ ಇವರು ಕಳ್ಳರ ಇವರು ಅಲ್ವಾ ಅಂತ ಹೇಳ್ಕೊಂಡು ತಿಳ್ಕೊಳ್ಳೋಕ್ಕೋಸ್ಕರ ಇದನ್ನು ಮಾಡ್ಕೋಬೇಕು. ಮಾಡಿಕೊಂಡು ನಾವು ಮೌನವಾಗಿರಬೇಕು. ಇದನ್ನೇ ಅಪಪ್ರಚಾರ ಮಾಡಿ ತುಂಬ ಅದನ್ನು ಬೆಳೆಸಬಾರ್ದು. ಈ ರೀತಿಯಾಗಿ ಮಾಡೋದ್ರಿಂದ ಇದಕ್ಕೆ ನಾವಲ್ಲ ಹೊಣೆ, ಇದು ಕೇಳಿದ್ದೀವಿ. ಇದನ್ನು ಗುಟ್ಟಾಗಿ ತಿಳ್ಕೊಬೇಕು, ಗುಟ್ಟಾಗಿ ಇಟ್ಕೋಬೇಕು, ಬಹಿರಂಗ ಪಡಿಸ್ಬಾರ್ದು. ಇದಕ್ಕೇನಾದರೂ ಹೆಚ್ಚು ಕಮ್ಮಿ ಆದರೆ ಇದಕ್ಕೆ ನಾವಲ್ಲ ಜವಾಬ್ದಾರಿ. ಯಾಕೆ ಅಂದರೆ ಇದು ಕೇಳ್ತಾ ಇರ್ತೀರ, ವಸ್ತುಗಳು ಕಳೆದೋಗಿದೆ, ಅಂಜನ ನೋಡಬೇಕು, ನಮ್ಮದು ಯಾರೋ ವಸ್ತು ತೊಗೊಂಡೋಗ್ಬಿಟ್ಟವ್ರೆ, ಯಾರೋ ನಮ್ಮದು ಆಸ್ತಿ ಪತ್ರ ತೊಗೊಂಡೋಗ್ಬಿಟ್ಟವ್ರೆ, ದುಡ್ಡು ತೊಗೊಂಡೋಗ್ಬಿಟ್ಟವ್ರೆ, ಒಡವೆ ತಗೊ ಹೀಗೆಲ್ಲ ಕೇಳ್ತಿರ್ತೀರ. ಅಂಥವ್ರಿಗೆ ನಾನು ಇಂಥದ್ದು ಹೇಳ್ತಿದ್ದೀನಿ. ಇದನ್ನು ನೀವು ತುಂಬ ದೊಡ್ಡದಾಗಿ ಬಹಿರಂಗ ಪಡಿಸ್ಬಾರ್ದು. ನೀವು ತಿಳ್ಕೊಬೇಕು, ಸೈಲೆಂಟಾಗಿ ಆಗಬೇಕು. ನೀವು ಸೈಲೆಂಟಾಗಿ ನೀವು ಏನು ಮಾಡಬೇಕು, ಇದನ್ನು ಈ ಥರ ಎಲ್ಲ ದೊಡ್ಡ ಪ್ರಚಾರ ಮಾಡಿ ಇದನ್ನೆಲ್ಲ ನೀವು ರಂಪು ರಾಮಾಯಣ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಯಾಕೆಂದರೆ ಇಂಥದ್ದೆಲ್ಲ ಇದೆ, ನೀವು ತಿಳ್ಕೊಳ್ಳಿ, ಎಚ್ಚರಿಕೆಯಾಗಿ ಇರ್ರಿ ಅಂತ ನಾನು ತಿಳಿಸ್ತಾ ಇದ್ದೀನಿ. ನೀವು ಇದನ್ನು ದೊಡ್ಡ ರಂಪು ರಾಮಾಯಣ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದನ್ನೇನ ಮಾಡಿಕೊಂಡ್ರೆ ಇದಕ್ಕೆಲ್ಲ ನಾವು ಹೊಣೆ ಅಲ್ಲ. ಪ್ರಿಯ ವೀಕ್ಷಕರೇ, ನೀವು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.